ಬಹಳಷ್ಟು ತೀವ್ರವಾಗಿ ಸಂಘಟನೆ ಮಾಡಿದ್ದೇವೆ. ಯಾಕೆ ಮಾಡಿದ್ವಿ ಅಂದ್ರೆ, ಇನ್ನೊಂದು 15 ದಿವಸದೊಳಗ ಎರಡು ಸರ್ಕಾರಗಳ ಬಜೆಟ್ ಮಂಡನೆ ಆಕೈತಿ. ನಾವು ಇನ್ನೂ ಒಂದು ತಿಂಗಳು ಬಿಟ್ಟು ಎಲ್ಲ ಕಡೆ ಪ್ರಚಾರ ಮಾಡಿದ್ರೆ ಲಕ್ಷಗಟ್ಟಲೆ ಜನ ಸೇರ್ತಿತ್ತು. ಆದ್ರ ಬಜೆಟ್ನೊಳಗ ಸರ್ಕಾರಕ್ಕೆ ಒಂದು ಬಿಸಿ ಮುಟ್ಟಿಸ್ಬೇಕು, ನಮ್ಮ ಸಂಘಟನೆ ತೋರಿಸ್ಬೇಕಂತ ತಿಳ್ಕೊಂಡು ಗಡ್ಬಡಿ ಒಳಗ ಮಾಡಿದ್ದೇವೆ. ಆದ್ರೂ ಇಷ್ಟೊಂದು ಜನ ತಾವೆಲ್ಲ ಬಂದಿದ್ದೀರಿ. ತಮಗೆ ಮತ್ತೊಮ್ಮೆ ಅಭಿನಂದನೆಗಳು ಸಲ್ಲಿಸಿ ನಾನು ಈ ಮನವಿ ಪತ್ರವನ್ನ ಇಲ್ಲೇ ಓದ್ತಾ ಇದ್ದೀನಿ. ಇದರೊಳಗ ಮುಖ್ಯವಾದಂತ ಬೇಡಿಕೆಗಳು, ಮೊದಲು ನಮ್ಮ ರಾಜ್ಯ ಸರ್ಕಾರಕ್ಕೆ ಏನು ಕೊಟ್ಟಿದ್ದೇವೆ ಅದನ್ನ ಹೇಳ್ತಾ ಇದ್ದೇವೆ. ಈಗ BPL card ಇದ್ದಂತ ಎಲ್ಲ ಹಿರಿಯ ನಾಗರಿಕರಿಗೆ ತಿಂಗಳ 10,000 ರೂಪಾಯಿ ಪೆನ್ಷನ್ ಕೇಳಿದ್ದೇವೆ. ಯಾರಿಗೆ? ಮೋದಿಜಿ ಅವರಿಗೆ. ಎಲ್ಲರಿಗೂ 10,000 ರೂಪಾಯಿ ಪೆನ್ಷನ್ ಕೊಡ್ಬೇಕು. ಮೋದಿಜಿ ಅವರು 10,000 ರೂಪಾಯಿ ಯಾಕೆ ಕೇಳೇವಿ? 10,000 ರೂಪಾಯಿ ಒಳಗ 5,000 ರಾಜ್ಯ ಸರ್ಕಾರದಿಂದ ಕೊಡ್ಬೇಕು, 5,000 ರೂಪಾಯಿ ಕೇಂದ್ರ ಸರ್ಕಾರದಿಂದ ಕೊಡ್ಬೇಕು. ಅದಕ್ಕೆ ಮೊದಲನೇ ಬಜೆಟ್ನೊಳಗ ಮಾನ್ಯ ಸಿದ್ದರಾಮಯ್ಯ ಅವರು ಇಲ್ಲಿ ನಮ್ಮ ಕರ್ನಾಟಕ ಸರ್ಕಾರದೊಳಗೆ ಇಲ್ಲೇನು ವೃದ್ಧಾಪ್ಯ ವೇತನ ಕೊಡ್ತಾರ, ಈಗ 600 1200 ರೂಪಾಯಿ ನಿಮಗೆ ಕೊಡ್ತಾರ. ಈ 600 1200 ರೂಪಾಯಿನೂ ಬಂದ್ ಮಾಡ್ಯಾರ. ಈಗ ಬಂದ್ ಮಾಡಿ ಬಹಳಷ್ಟು ಜನ ತೊಂದರೆ ಒಳಗದಾರ. ಅದಕ್ಕೆ ಈ ಬಜೆಟ್ನೊಳಗ ಈ ಒಂದು ವೃದ್ಧಾಪ್ಯ ವೇತನ ಕರ್ನಾಟಕ ಸರ್ಕಾರದವರು 5,000ಕ್ಕೆ ಏರ್ಸ್ಬೇಕನ್ನೋದು ನಮ್ದು ಮೊದಲನೇ ಬೇಡಿಕೆ. ಇವರು 5,000 ಕೊಟ್ರ ಮೋದಿಜಿಯವರು 5,000 ರೂಪಾಯಿ ಕೊಡ್ತಾರೆ. ಅಂದ್ರೆ ಎರಡು ಕೂಡಿ 10,000 ರೂಪಾಯಿ ಪೆನ್ಷನ್ ನಮ್ಮ ಎಲ್ಲರಿಗೂ ಬರ್ತೈತಿ. ಅದಕ್ಕೆ ಇದು ನಮ್ದ ಮೊದಲನೇ ಬೇಡಿಕೆ. ಇನ್ನು ಎರಡನೇ ಬೇಡಿಕೆ ಏನಪ್ಪಾ ಅಂತಂದ್ರ, ಸರ್ಕಾರಿ ಎಲ್ಲ ಬಸ್ಸಿನೊಳಗ ಹಿರಿಯ ನಾಗರಿಕರ 60 ವಯಸ್ಸು ದಾಟಿದಂಥವ್ರು ಎಲ್ಲರಿಗೂ ಫ್ರೀ ಆಫ್ ಚಾರ್ಜ್ ಪ್ರಯಾಣ ಇರಬೇಕು, ಟಿಕೆಟ್ ಇರಬಾರ್ದು. ಈಗ ಮಹಿಳೆಯರಿಗೆ ಕೊಟ್ಟಿದಾರ, ಒಳ್ಳೇದು. ಮಹಿಳೆಯರಿಗೆ ಕೊಟ್ಟು ಪುರುಷರಿಗೆ ಬಿಟ್ಟು ಅಲ್ಲೆಲ್ಲ ಮನ್ಯಾಗ ನ್ಯಾಯ ಹಚ್ಚಿ ಇವ್ರು ಟಿಕೆಟ್ ತೆಗಿಸ್ಕೊಂಡು ಬಸ್ನಾಗ ಹೋದ್ರೆ ಇವ್ರಿಗೆ ಟಿಕೆಟ್ ದುಡ್ಡು ಕೊಟ್ಟರು ಸೀಟ್ ಸಿಗಲ್ಲ. ಮತ್ತೆ ಸೀಟ್ ಕೊಟ್ಟರು ಇಳ್ಯಾಕ್ ಕೊಡೋದಿಲ್ಲ, ದೂಡಿ ಎಲ್ಲಾರ ಒಗದ್ ಬಿಡ್ತಾರೆ. ಅದಕ್ಕ ಎಲ್ಲ ಹಿರಿಯ ನಾಗರಿಕರಿಗೆ, ಗಂಡಿರ್ಲಿ ಹೆಣ್ಣಿರ್ಲಿ, 60 ವಯಸ್ಸು ದಾಟಂತವ್ರಿಗೆ ಫ್ರೀಯಾಗಿ ಬಸ್ ಕೊಡ್ಬೇಕು. ಈಗಾಗಲೇ ನಮ್ಮ ಮಹಾರಾಷ್ಟ್ರ ಸರ್ಕಾರದವ್ರು ಕೊಟ್ಟಾರ, ಕೇಂದ್ರದ ಇದಕ್ಕ ತಮಿಳ್ನಾಡೆ ಕೊಟ್ಟಾರ, ಆಂಧ್ರದವ್ರು ಕೊಟ್ಟಾರ. ಅದಕ್ಕೆ ನಮ್ಮ ಕರ್ನಾಟಕ ರಾಜ್ಯದೊಳಗೂ ಈ ಬಜೆಟ್ನೊಳಗೆ ಅದನ್ನು ಡಿಕ್ಲೇರ್ ಮಾಡಬೇಕು. ಆಮೇಲೆ ನಮ್ಮ ನಿವೃತ್ತ ಸರ್ಕಾರಿ ನೌಕರದಾರರು, ಇವರು ನಮ್ಮ ರಾಜ್ಯದೊಳಗೆ 7-8 ಲಕ್ಷ ಜನ ಇದ್ದಾರೆ. ಮೊನ್ನೆ ಇವರಿಗೆ 7ನೇ ವೇತನ ಆಯೋಗ ಶಿಫಾರಸು ಮಾಡಿ ಸ್ವಲ್ಪ ಒಂದು ಅರ್ಧ ಪಾರ್ಟ್ ಕೊಟ್ಟಿದ್ದಾರೆ. ಅದ್ರ ಇನ್ನೂ ಒಂದು ಭಾಗ ಸಂಪೂರ್ಣ ಅನುಷ್ಠಾನಗೊಳಿಸಿಲ್ಲ, ಅದನ್ನು ತಕ್ಷಣ ಅನುಷ್ಠಾನಗೊಳಿಸ್ಬೇಕಂತ ನಮ್ದು ಇದು ಮೂರನೇ ಬೇಡಿಕೆ.
ಆಮೇಲೆ ಎಲ್ಲ ಹಿರಿಯ ನಾಗರಿಕರಿಗೆ ಎಲ್ಲ ಸರ್ಕಾರಿ ಆಸ್ಪತ್ರೆ, ಮೆಡಿಕಲ್ ಕಾಲೇಜ್ ಒಳಗ ಸಪ್ರೇಟ್ ಆಗಿ ಕ್ಯೂ ಇರ್ಬೇಕು. ಪಾಳೆ ಹಚ್ಚುವಂಗಿಲ್ಲ ನೀವು. ಹಿರಿಯ ನಾಗರಿಕರಿಗೆ ಬೇರೆ ಪಾಳೆ ಇರಬೇಕು. ನೀವೆಲ್ಲ ಟೆಸ್ಟ್ ಮಾಡಕ್ ಹೋದ್ರು ನಿಮ್ಗೊಂದು ಕೆಂಪು ಚೀಟಿ ಕೊಡಬೇಕು. ಕೆಂಪು ಚೀಟಿ ಕೊಟ್ರಂದ್ರ ಹಿರಿಯ ನಾಗರಿಕರು ಇವರು, ಇವ್ರ ಪಾಳೆದಾಗ ಬರೋ ಅವಶ್ಯಕತೆ ಇಲ್ಲ ಅಂತ ಡಾಕ್ಟರ್ ಕರೆದು ನಿಮ್ಮನ್ನ ಫಸ್ಟ್ ಟ್ರೀಟ್ಮೆಂಟ್ ಅನ್ನ ಕೊಡಬೇಕು. ಆಮೇಲೆ ನಿಮ್ಗ ಯಾವುದು ಔಷಧಕ್ಕ ಚಾರ್ಜ್ ತಗೋಬಾರ್ದು. ಹಿರಿಯ ನಾಗರಿಕರಿಗೆ ಎಲ್ಲ ಫ್ರೀ ಮಾಡಬೇಕು, ಆಪರೇಷನ್ ಕೂಡ ಫ್ರೀ ಮಾಡಬೇಕು. ಈ ವಿಚಾರವಾಗಿ ನಾವು 5 ವರ್ಷದಿಂದ ಕೇಂದ್ರ ಸರ್ಕಾರ ಮೋದಿಜಿ ಅವರಿಗೆ ಕೇಳ್ಕೊಂಡಿದ್ವಿ, ಎಲ್ಲ ಹಿರಿಯ ನಾಗರಿಕರಿಗೆ ಉಚಿತವಾದಂತ ಒಂದು ಟ್ರೀಟ್ಮೆಂಟ್ ಇರಬೇಕು ಅಂತ ತಿಳ್ಕೊಂಡು. ಮೋದಿಜಿಯವರು ಒಂದು ಕೆಲಸ ಮಾಡಿದಾರ. 70 ವರ್ಷ ದಾಟಂತವ್ರಿಗೆ 5 ಲಕ್ಷ ರೂಪಾಯಿ ತನಕ ಟ್ರೀಟ್ಮೆಂಟ್ ಎಲ್ಲ ಫ್ರೀ ಅದ. ಆಪರೇಷನ್ ಇರಲಿ, ಯಾವುದೇ ಇರಲಿ, 5 ಲಕ್ಷ ರೂಪಾಯಿ ತನಕ ಎಲ್ಲ ಫ್ರೀ ಮಾಡಿ ಇನ್ಶೂರೆನ್ಸ್ ಮಾಡ್ಯಾರ ಮೋದಿಜಿಯವರಿಗೆ. ಆದ್ರೆ ಮೋದಿಜಿ ಅವರಿಗೆ ನಾವು ಇದನ್ನ ಅಭಿನಂದನೆ ಸಲ್ಲಿಸ್ತೇವೆ. ಆದ್ರೆ ಇಲ್ಲಿ ಸಮಸ್ಯೆ ಏನು ಬಂದೈತೆ ಅಂದ್ರೆ, ಇದ್ರೊಳಗೆ ಕೂಡ ರಾಜ್ಯ ಸರ್ಕಾರ ಪಾಲೈತಿ. ರಾಜ್ಯದ ಅರ್ಧ ಕೊಡ್ಬೇಕು, ಕೇಂದ್ರದ ಅರ್ಧ ಕೊಡ್ಬೇಕು. ಅದಕ್ಕೆ ಅಲ್ಲಿ ಇಬ್ರು ಎರಡು ಸರ್ಕಾರಕ್ಕೆ ಸ್ವಲ್ಪ ಬಡದಾಟ ಹತ್ತಿ ಸದ್ಯಕ್ಕೆ ಅದು ಇರ್ಬೇಕು, ಫ್ರೀ ಟ್ರೀಟ್ಮೆಂಟ್ ಇರ್ಬೇಕು ಅನ್ನೋದು ಒಂದು. ಆಮೇಲೆ ಇನ್ನೊಂದು ಮಹತ್ವದ್ದು ಅಂದ್ರೆ, ಎಲ್ಲಾ ಪೊಲೀಸ್ ಸ್ಟೇಷನ್ದೊಳಗೂ ಹಿರಿಯ ನಾಗರಿಕರ ಸಮಿತಿ ರಚನೆ ಮಾಡ್ಬೇಕಂತ ಐತಿ. ಆ ಭಾಗದೊಳಗ, ಆ ಪೊಲೀಸ್ ಸ್ಟೇಷನ್ ಏರಿಯಾದೊಳಗಿದ್ದಂತ ಹಿರಿಯ ನಾಗರಿಕರು ಕರೆದು 9 ಮಂದಿ ಕಮಿಟಿ ಮಾಡ್ಬೇಕು. ಆ ಪೊಲೀಸ್ ಸ್ಟೇಷನ್ದೊಳಗ ಯಾವುದೇ ಒಂದು ಸಮಸ್ಯೆ ಬಂದ್ರ, ನ್ಯಾಯ ಬಂದ್ರ, ಕೇಸ್ ಮಾಡ್ಬೇಕಂದ್ರೆ ಹಿರಿಯ ನಾಗರಿಕರ ಅಭಿಪ್ರಾಯ ಪಡ್ಕೊಂಡು ಅವರು ಮಾಡಬೇಕು ಪೊಲೀಸರು. ಇದನ್ನ ನಾವು ಈಗ ಆಲ್ರೆಡಿ ಇದನ್ನ ಮಾಡೇವಿ. ಆದ್ರೆ ಸರ್ಕಾರ ಏನ್ ಮಾಡ್ಯಾರ ಅಂದ್ರೆ, ಕೆಲ ಕೆಲವು ಪೊಲೀಸ್ ಸ್ಟೇಷನ್ ಸರ್ಕಾರ ತಪ್ಪು ವರದಿ ಕೊಡಾಕತ್ತಾರ. ಏನ್ ನಾವು ತಿಂಗಳ ಎಲ್ಲ ಹಿರಿಯ ನಾಗರಿಕರು ಬಹಳಷ್ಟು ಸಹಾಯ ಮಾಡ್ಯಾರಿ, ಅದನ್ನ ಮಾಡ್ಯಾರಿ ಅಂತ ಹೇಳ್ತಾರ ಅವ್ರು. ಆದ್ರೆ ಯಾವ್ದು ಸಹಾಯ ಮಾಡಿಲ್ಲ. ಅವ್ರು ಏನ್ ಮಾಡಾಕತ್ಯಾರ ಅಂದ್ರ, ನಿಮ್ ಹಿರಿಯ ನಾಗರಿಕರಿಗೆ ಏನಾರ ತೊಂದರೆ ಆತಂದ್ರ ಒಂದು ಕಂಪ್ಲೇಂಟ್ ಕೊಡಾಕ್ ಹೋದ್ರಂದ್ರ ಅದು ಯಾರ ವಿರುದ್ಧ ಕೊಡ್ತೀರ? ಹೆಚ್ಚಾಗಿ ನಿಮ್ಮ ಮಕ್ಕಳ ವಿರುದ್ಧ ಕೊಡ್ತೀರಿ. ಯಾಕಂದ್ರೆ ಅವ್ರು ಊಟಕ್ಕೆ ಹಾಕಂಗಿಲ್ಲ, ಮನಿ ಬಿಟ್ಟು ಹೊರಗೆ ಹಾಕ್ತಾರ, ಆಸ್ತಿ ಕಸ್ಕೊಂಡಿರ್ತಾರ, ಆಮೇಲೆ ಏನೇನೋ ನಿಮಗ ಬೈತಾರ, ಹೊಡಿತಾರ. ಅದಕ್ಕೆ ಇಂಥ ಪ್ರಕರಣ ಬಂದ ಪೊಲೀಸ್ ಸ್ಟೇಷನ್ ಏನ್ ಮಾಡ್ತಾರಂದ್ರ, ಆ ಮಕ್ಕಳಿಗೆ ನಿಮ್ಗೆ ರಾಜಿ ಮಾಡಿ ಅವ್ರ ಕಡಿದನ ಮೇಲ್ ಕೈ ಎತ್ತಿ ಕಳಿಸ್ತಾರ ಅವ್ರು. ಅಂದ್ರೆ ನೀವು ಏನ್ ಮಾಡಕ್ ಆಗೋದಿಲ್ಲ ಅಂತ ಅವ್ರಿಗೆ ಗೊತ್ತೈತಿ. ಅದಕ್ಕೆ ಈ ಕಮಿಟಿ ಮಾಡಿದಂದ್ರ ನಿಮ್ಮನ್ನ ಕೇಳ್ದ ಏನು ಕೆಲಸ ಮಾಡುವಂಗಿಲ್ಲ ಅವ್ರು. ನಿಮ್ ಕೇಸ್ ನೀವು ಬಗೆಹರಿಸ್ಕೊಂಡು ನೀವು ಕೇಸ್ ಮಾಡಿ ಅವ್ನ ಒಳಗೆ ಹಾಕಂದ್ರ ಹಾಕಬೇಕು ಅಂತ ಕಾನೂನು ಐತಿ. ಈ ಕಾನೂನು ಇದ್ದಿದ್ದು ಕೂಡ ಸರ್ಕಾರ ಮಾಡಿಲ್ಲ. ಅದಕ್ಕೆ ಈ ಸರ್ಕಾರದ ವಿರುದ್ಧ ಇದನ್ನ ಒಂದು ಬೇಡಿಕೆಯನ್ನ ಬರೆದಿದ್ದೇವೆ. ಆಮೇಲೆ ಇನ್ನೊಂದು ಬಹಳಷ್ಟು ಮಾತು ಅಂತಂದ್ರ, ಈಗ 60ರಿಂದ 70 60 ವಯಸ್ಸಿಗೆ ಎಲ್ಲರೂ ಹಿರಿಯ ನಾಗರಿಕರು. 60ರಿಂದ 70 ವಯಸ್ಸಿನ ತನಕ ದುಡಿಯೋ ಸಾಮರ್ಥ್ಯ ಬಹಳಷ್ಟು ಮಂದಿಗೆ ಇರ್ತೈತಿ. 60ರಿಂದ 70 ವಯಸ್ಸೊಳಗ ಅವ್ರು ದುಡಿಬೇಕಂತಾರ. ಬಹಳಷ್ಟು ಜನ ನೌಕರದಾರಿಗೆ 60 ವರ್ಷಕ್ಕೆ ರಿಟೈರ್ ಮಾಡ್ತಾರ. ಅವ್ರಿಗೆ ಇನ್ನೂ ಶಕ್ತಿ ಇರ್ತೈತಿ, ನಾ ಇನ್ನೊಂದ್ ಸ್ವಲ್ಪ ದಿವಸ ಕೆಲಸ ಮಾಡ್ಬೇಕಂತ ಅವ್ರಿಗೆ ಅನಿಸ್ತಿರ್ತೈತಿ. ಅದಕ್ಕ ಯಾರು 60ರಿಂದ 70 ವರ್ಷದೊಳಗೆ ದುಡಿ ಸಾಮರ್ಥ್ಯ ಐತಿ ಹಿರಿಯ ನಾಗರಿಕರು, ಬರೀ ನೌಕರದಾರ ಅಷ್ಟೇ ಅಲ್ಲ, ಅವರಿಗೆ ಸರ್ಕಾರದವರು ಒಂದು ಟ್ರೈನಿಂಗ್ ಕೊಟ್ಟು ನಿಮಗೆ ಉದ್ಯೋಗ ಮಾಡಕ್ ಹಚ್ಚಿ ಸಾಲ ಕೊಟ್ಟು ನಿಮ್ಮ ಮನೆಯನ್ನ ನಿಮ್ಮ ಸಶಕ್ತವಾಗಿ ಮಾಡ್ತಕ್ಕಂಥ ಒಂದು ಯೋಜನೆ ನಾವು ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಮುಖಾಂತರವಾಗಿ ಕೇಂದ್ರ ಸರ್ಕಾರಕ್ಕೆ ಕಳಿಸಿದ್ದೇವೆ. 6 ಕೋಟಿ ರೂಪಾಯಿ ಇದು ಪ್ರಾಜೆಕ್ಟ್ ಕಾಸ್ಟ್ ಆಗೈತಿ. ಈಗ ನಮ್ಮ ಫೋರ್ಸ್ ಮಾಡಿ ನಾವು ಕೇಂದ್ರ ಸರ್ಕಾರಕ್ಕೆ ಮಾಡಿದಾಗ ಈಗ 4 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದಾರ. ಈ 4 ಕೋಟಿ ರೂಪಾಯಿದೊಳಗ ಟ್ರೈನಿಂಗ್ ಕೊಡ್ತೇವೆ 60ರಿಂದ 70 ವರ್ಷದ ಹಿರಿಯ ನಾಗರಿಕರಿಗೆ. ಈ ಟ್ರೈನಿಂಗ್ ಕೊಡೋದು ಎರಡು ಸೆಂಟರ್ ನಾವು ಮಾಡಿದ್ದೇವೆ, ಒಂದು ಬೆಂಗಳೂರು, ಒಂದು ಹುಬ್ಳಿ. ನಮ್ಮ ಸಂಘದ ಒಂದು ಅನುಮತಿ ಮೇರೆಗೆನ ಬೆಂಗಳೂರು ಮತ್ತು ಹುಬ್ಳಿ ಎರಡೂ ನಮ್ಮ ಸಂಘದ ಸೆಂಟರ್ದೊಳಗನ ತರಬೇತಿ ಮೇ ತಿಂಗಳೊಳಗ ಚಲೋ ಆಕ್ಕತಿ. ಯಾರು ದುಡಿಬೇಕಂತೀರಿ, ಯಾರು ನಿಮ್ಮ ಉದ್ಯೋಗ ಮಾಡ್ಬೇಕಂತೀರಿ, ಅವ್ರಿಗೆ ಇದೊಂದು ದೊಡ್ಡ ಯೋಜನೆಯಾಗಿ ಬರ್ತಾ ಇದೆ. ಆಮೇಲೆ ಇನ್ನೊಂದು ಏನಪ್ಪ ಅಂದ್ರ, ಈಗೆಲ್ಲ ಹಿರಿಯ ನಾಗರಿಕರು ಅದಾರ, ಬೇಕಾದಷ್ಟು ಹಳ್ಳ್ಯಾಗ ಅದಾರ. ಎಲ್ಲಿ ಕೂಡಿರ್ತೀರಿ ನೀವು, ಏನ್ ಮಾಡ್ತೀರಿ? ಮನಿ ಬಿಟ್ಟು ಹೊರಗೆ ಹಾಕ್ಬಿಡ್ತಾರ, ಊಟ ಹಾಕಿ ಹೊರಗೆ ಹಾಕ್ತಾರ. ಎಲ್ಲಾರ ಕಟ್ಟಿ ಹಿಡಿಬೇಕು, ಶಾರದಾಗಿದ್ದವ್ರು ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನ್ದಾಗ ಹೋಗ್ಬೇಕು, ಫುಟ್ಪಾತ್ ಮೇಲೆ ಇರ್ಬೇಕು, ಹಳ್ಳ್ಯಾಗಿದ್ದವ್ರು ಎಲ್ಲಾರ ಗುಡಿ ಹುಡುಕ್ಬೇಕು. ಇದನ್ನೆಲ್ಲ ಸಮಸ್ಯೆ ತಪ್ಸಾಕ ಪ್ರತಿಯೊಂದು ತಾಲೂಕು ಗ್ರಾಮದೊಳಗ ಹಿರಿಯ ನಾಗರಿಕರ ಭವನ ಕಟ್ಟಬೇಕು. ಹಿರಿಯ ನಾಗರಿಕರ ಭವನ ಕಟ್ಟಿದ್ರ ನೀವು ಆರಾಮಾಗಿ ಅಲ್ಲಿ ಹೋಗಿ ಕುತ್ಕೋಬೇಕು, ಅಲ್ಲಿ ಟಿವಿ ಇಡ್ಬೇಕು, ಪೇಪರ್ ಇಡ್ಬೇಕು, ಕುಡಿಯಾಕ ನೀರು ಇಡ್ಬೇಕು, ಆಮೇಲೆ ಕಾಫಿ ಟೀ ಸ್ಟಾಲ್ ಇಡ್ಬೇಕು ಎಲ್ಲ ಹಿರಿಯ ನಾಗರಿಕರಿಗೆ. ಇದು ಕಾನೂನುಬದ್ಧ ಬೇಡಿಕೆ, ನಾನು ಸುಮ್ಮನೆ ಮಜಾ ಕೇಳುದಿಲ್ಲ. ಸಂವಿಧಾನದೊಳಗೆ ಏನೈತೆ ಅಂದ್ರ, ಹಿರಿಯ ನಾಗರಿಕರ 60 ವಯಸ್ಸು ದಾಟಿದ ಮೇಲೆ ಅವ್ರು ಅಶಕ್ತ ಆದಾಗ, ತೊಂದರೆ ಬಂದಾಗ ಸಂಪೂರ್ಣ ಜವಾಬ್ದಾರಿ ಸರ್ಕಾರದ್ದು. ನಿಮ್ಗೆ ಗೊತ್ತಿಲ್ಲ, ಸರ್ಕಾರದ ಜವಾಬ್ದಾರಿ ಇರೋದ್ರಿಂದ ಸರ್ಕಾರ ಕೇಳಾಕತ್ತೇವ್ ನಾವು. ಅದಕ್ಕ ನಮ್ಮ ಸಂಘಟನೆ ಅಷ್ಟು ಬಲವಾಗಿ ಆಗ್ತೈತಿ, ಅಷ್ಟು ನಮ್ಮ ಮಾತು ಕೇಳಬೇಕು, ಕೇಳ್ತಾರ. ಅದಕ್ಕ ಪ್ರತಿಯೊಂದು ಊರಿಗೂ ಹಿರಿಯ ನಾಗರಿಕರ ಭವನವನ್ನು ಕಟ್ಟಿಸ್ಬೇಕನ್ನೋ ಒಂದು ಬೇಡಿಕೆ ಐತಿ.